ಕಾಶ್ಮೀರ್ ಟು ಕನ್ಯಾಕುಮಾರಿವರೆಗೂ ನೀವೆಲ್ಲ ದೇವಸ್ಥಾನಗಳು ನೋಡಿರ್ತೀರಿ, ಕೇಳಿರ್ತೀರಿ. ನಾನು ಹೇಳೋ ದೇವಸ್ಥಾನ ನಿಮ್ಮೂರ್ ಪಕ್ಕದಲ್ಲಿದ್ರು ನೋಡಿರಲ್ಲ, ಕೇಳಿರಲ್ಲ. ಆದ್ರೂ ಈ ರೇಂಜ್ಗೆ ಇದೆಯಾ ಅಂತ ಒಂದ್ಸಾರಿನೂ ಅನ್ಸಿರಲ್ಲ. ನೀವೆಷ್ಟೇ ಬ್ಯುಸಿ ಇದ್ರು ಒಂದ್ಸಾರಿ ಬಂದು ನೋಡ್ಕೊಂಡು ಹೋಗಿ. ನಮಸ್ಕಾರ ದೇವರು. ಬೆಂಗಳೂರಿಂದ 70 ಕಿಲೋಮೀಟರ್, ನಮ್ಮೂರಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಮಹಾ ಕೈಲಾಸಗಿರಿ ಕ್ಷೇತ್ರ. ಸುತ್ತಲೂ ಬೆಟ್ಟ ಗುಡ್ಡಗಳೇ. ನಾನು ಹೇಳೋ ಜಾಗ ಕೂಡ ಬೆಟ್ಟನೇ. ಆದ್ರೆ ಇಡೀ ಬೆಟ್ಟ ಒಂದೇ ಕಲ್ಲಿನಿಂದ ಕೊರೆದು ಸಾಕ್ಷಾತ್ ಆ ಕೈಲಾಸವಾಸ ಶಿವನ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಅದನ್ನ ವಿವರಣೆ ಮಾಡೋದಕ್ಕಿಂತ ಒಂದ್ಸಾರಿ ಫ್ರೀ ಮಾಡ್ಕೊಂಡು ನೀವೇ ನೋಡ್ಕೊಂಡ್ ಬನ್ನಿ, ಎಷ್ಟು ಅದ್ಭುತವಾಗಿದೆ ಆ ಜಾಗ ಅಂತ ಹೇಳಿ. ಹೋದ್ಮೇಲೆ ಒಂದು ವಿಶೇಷತೆ ಆ ಜಾಗದಲ್ಲಿದೆ. ಆ ವಿಶೇಷತೆ ಏನು ಅಂತ ನಿಮ್ಗೆ ಗೊತ್ತಾದ್ರೆ ಈ ವಿಡಿಯೋ ಕಾಮೆಂಟ್ ಮಾಡಿ. ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬರೀ ಒಂದು ಕಲ್ಲಲ್ಲಿ ಇಡೀ ದೇವಾಲಯವನ್ನ ನಿರ್ಮಾಣ ಮಾಡಿರೋ ದೇವಾಲಯ ಕರ್ನಾಟಕದಲ್ಲಿ ಒಂದೇ ಒಂದು, ಅದು ಶ್ರೀ ಮಹಾ ಕೈಲಾಸಗಿರಿ ಕ್ಷೇತ್ರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.